Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಕಪ್ ಟೀ ಕುಡಿದು ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಟೀ ಕುಡಿದೆ. ಅದಾದಮೇಲೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಪಲ್ಯ, ಸಬ್ಬಕ್ಕಿ ಪಲ್ಯ ಮಾಡೋಣ ಅಂತ ಸಬ್ಬಕ್ಕಿ ಸಣ್ಣಾಗಿ ಕಟ್ ಮಾಡಿ ನೀರಲ್ಲಿ ನೆನೆ ಹಾಕಿದ್ದೀನಿ. ಯಾಕಂದರೆ ಸಬ್ಬಕ್ಕಿ ಸೊಪ್ಪಲ್ಲಿ ಮಣ್ಣಿರುತ್ತೆ, ಅದಕ್ಕೋಸ್ಕರ ನಾವು ಎರಡು ಮೂರು ಸಾರಿ ಆದರೂ ಸಬ್ಬಕ್ಕಿ ಸೊಪ್ಪು ತೊಳಿಬೇಕಾಗುತ್ತೆ. ಹಾಗಾಗಿ ನಾನು ಸಬ್ಬಕ್ಕಿನ ಸಣ್ಣದಾಗಿ ಕಟ್ ಮಾಡಿ ನೀರಲ್ಲಿ ನೆನೆ ಹಾಕಿ ಇಕ್ಕಿದ್ದೀನಿ. ಹಾಗೆಯೇ ಬೇಳೆನೂ ಬೇಯಿಸಿಟ್ಟಿದ್ದೀನಿ ಸಾಂಬಾರು ಮಾಡೋಕ್ಕೆ. ಮಧ್ಯಾಹ್ನ ಊಟಕ್ಕೆ ರೊಟ್ಟಿನೂ ಮಾಡ್ತಾಯಿದ್ದೀನಿ ಇವತ್ತು. ಇವತ್ತು ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಯಾಕಂದರೆ ನಮ್ಮ ಪಕ್ಕದ ಮನೆಯವ್ರಿಗೆ ರೊಟ್ಟಿ ಕೊಡೋಣ ಇವತ್ತು. ರೊಟ್ಟಿ ಊಟ, ಈ ಕಡೆ ಮುದ್ದೆ ಊಟ ಜಾಸ್ತಿ ಮಾಡ್ತಾರೆ, ಇವತ್ತು ನಮ್ಮ ಮನೆ ಕಡೆಯಿಂದ ರೊಟ್ಟಿ ಊಟ ಕೊಡೋಣ ಅಂತ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ರೊಟ್ಟಿ. ಇವತ್ತು ರೊಟ್ಟಿ ಜೊತೆ ಸಬ್ಬಕ್ಕಿ ಪಲ್ಯ, ಬೇಳೆ ಸಾಂಬಾರು ಇವತ್ತು ನಮ್ಮ ಮನೆಯಲ್ಲಿ ಊಟ. ನನಗಂತೂ ಜೋಳದ ರೊಟ್ಟಿ ಮಾಡೋದು ಅಷ್ಟೇನು ಕಷ್ಟ ಅನಿಸಲ್ಲ, ಆರಾಮಾಗಿ ಮಾಡ್ತೀನಿ. ಯಾಕಂದರೆ ನಾನು ಮೊದಲಿಂದನೂ ರೊಟ್ಟಿ ಮಾಡ್ಕೊಂಡೇ ಬಂದಿದ್ದೀನಿ, ಹಾಗಾಗಿ ರೊಟ್ಟಿ ಮಾಡೋಕ್ಕೆ ನನಗೇನು ಕಷ್ಟ ಅನಿಸಲ್ಲ. ರೊಟ್ಟಿನೇ ಅಂತಲ್ಲ, ಅಡುಗೆ ಮನೆ ಕೆಲಸ ಎಲ್ಲನೂ ಬರುತ್ತೆ ನನಗೆ. ಆ ಕೆಲಸ ಬರಲ್ಲ, ಈ ಕೆಲಸ ಬರಲ್ಲ ಅಂತಲ್ಲ, ನನಗೆಲ್ಲ ಕೆಲಸ ಬರುತ್ತೆ, ಅದು ಖುಷಿ ಖುಷಿಯಿಂದ ಮಾಡ್ತೀನಿ. ಅಡುಗೆ ಮನೆ ಕೆಲಸ ಹೇಗಂದರೆ, ಅಯ್ಯೋ ನಾನೇ ಮಾಡಬೇಕಲ್ಲ ಕೆಲಸ, ನಾನು ಮಾಡಲೇಬೇಕು, ನಾನು ಮಾಡಲಿಲ್ಲ ಅಂದರೆ ಕೆಲಸನೇ ಆಗಲ್ಲ ಅಂತ ಬೇಜಾರಲ್ಲಿ ಅಡುಗೆ ಮನೆ ಕೆಲಸ ಮಾಡೋಕ್ಕೋದ್ರೆ ಅದು ನೀಟಾಗೂ ಆಗಲ್ಲ, ರುಚಿಯಾಗೂ ಆಗಲ್ಲ. ನಾನು ಮಾಡ್ತಾಯಿದ್ದೀನಿ, ನಾನು ಒಬ್ಬಳೇ ಮಾಡಿದ್ರೂ ಎಲ್ಲರೂ ಪ್ರೀತಿಯಿಂದ ಊಟ ಮಾಡ್ತಾರೆ, ನಂದಿದು ಕರ್ತವ್ಯ, ನನ್ನ ಕೆಲಸನೇ ಅಡುಗೆ ಮಾಡೋದು ಅಂತ ಅಂದ್ಕೊಂಡು ಪ್ರೀತಿಯಿಂದ ಅಡುಗೆ ಮಾಡಿ ಬಡಿಸಿದ್ರೆ ಅದು ರುಚಿ ರುಚಿಯಾಗಿರುತ್ತೆ. ಕೆಲವೊಬ್ಬರಂತೂ ಯಾವಾಗ ನೋಡಿದ್ರು ಅಳ್ಕೊಂಡೇ ಇರ್ತಾರೆ, ನಾನು ಆ ಕೆಲಸ ಮಾಡಿದೆ, ನಾ ಈ ಕೆಲಸ ಮಾಡಿದೆ, ನಾನು ಯಾವಾಗಲೂ ಕೆಲಸನೇ ಮಾಡ್ತಾ ಇರ್ತೀನಿ ಅಂತ. ಕೆಲಸ ಒಂದು ರೂಪಾಯ್ದು ಮಾಡ್ತಾರೆ, ಹತ್ತು ರೂಪಾಯ್ದು ಮಾತು ಹೇಳ್ತಾ ಇರ್ತಾರೆ. ಅಂಥವ್ರಿಗಂತೂ ನಮ್ಮಿಂದ ಬದಲು ಮಾಡೋಕ್ಕಾಗಲ್ಲ, ನಮ್ಮಿಂದನೇ ಅಂತಲ್ಲ ಯಾರಿಂದನೂ ಬದಲು ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರ ಹಣೆ ಬರನೇ ಯಾವಾಗ ನೋಡಿದ್ರು ಅಳ್ಕೊಂಡು ಅವರಿಂದ ಅವರು ಹೊಗಳ್ಕೊಂಡು ಇರೋದೇ ಅವ್ರ ಹಣೆ ಬರ ಇರುತ್ತೆ. ಹಾಗಾಗಿ ಅಂಥವ್ರ ಮಾತೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಅಂದರೆ ಕೆಲಸ ಕಮ್ಮಿ ಮಾಡ್ತಾರೆ, ಜಾಸ್ತಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ನೋಡಿ, ನಾನು ಒಂದು ಗಂಟೆಯಲ್ಲಿ ಇಪ್ಪತ್ತಾರು ರೊಟ್ಟಿನ ಮಾಡಿದ್ದೀನಿ. ಆದರೆ ಇವತ್ತು ನನಗೆ ಚೂರು ಹುಷಾರಿರಲಿಲ್ಲ, ಆದ್ರೂ ಬಿಡಬಾರ್ದು ಅಂತ ಕೆಲಸ ಮಾಡಿದ್ದೀನಿ. ರೊಟ್ಟಿ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿಟ್ಟು ಹಣ್ಣು ತರೋಣ ಅಂತ ಮಾರ್ಕೆಟ್ಗೆ ಹೋಗಿದ್ದೀವಿ.
ನಾವಂತೂ ಇವಾಗಿನ ಟೈಮಲ್ಲಿ ಚೆನ್ನಾಗಿರೋ ಊಟ, ಚೆನ್ನಾಗಿರೋ ಹಣ್ಣು ತಿಂದರೆ ಮೆಡಿಷನ್ ಮೇಲೆ ದುಡ್ಡು ಹಾಕೋ ಅವಶ್ಯಕತೆ ಇರಲ್ಲ. ಅದೇ ನಾವು ಹಣ್ಣು ತಿನ್ನಬೇಕಾ, ಅದಕ್ಕೆ ಅಷ್ಟೊಂದು ದುಡ್ಡು ಕೊಡಬೇಕಾ, ಮನೆಗೆ ದಿನಸಿ ತರಬೇಕಾ, ಅದಕ್ಕೆ ಅಷ್ಟೊಂದು ದುಡ್ಡು ಕೊಡಬೇಕಾ ಅಂತ ನಾವು ಚುಗಾಸಿ ಮಾಡಿ ಸ್ವಲ್ಪ ಸ್ವಲ್ಪನೇ ಏನಾದರೂ ತಿಂದ್ಕೊಂಡ್ರೆ ಒಂದೇ ಟೈಮ್ ತೊಗೊಂಡು ಹೋಗಿ ಹಾಸ್ಪಿಟಲಲ್ಲಿ ಮೆಡಿಷನಲ್ಲಿ ದುಡ್ಡು ಹಾಕಬೇಕಾಗತ್ತೆ. ಹಾಗಾಗಿ ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ನೋಡ್ಕೋಬೇಕು. ಈ ಕಾಲದಲ್ಲಂತೂ ಹಣ್ಣು, ತರಕಾರಿ, ಸೊಪ್ಪು ಯಾವುದೇ ಒಳ್ಳೆಯ ಆಹಾರ ತಿಂದ್ರೂ ನಮ್ಮ ದೇಹದಲ್ಲಿ ಯಾವುದಾದ್ರೂ ಒಂದು ಮೂಲಕದಲ್ಲಿ ಕೆಮಿಕಲ್ ಹೋಗೇ ಹೋಗುತ್ತೆ. ಯಾಕಂದರೆ ಕೆಮಿಕಲ್ ಇಲ್ಲದೆ ಇರೋ ಆಹಾರ ಯಾವುದೂ ಇಲ್ಲ, ಯಾವ ತರಕಾರಿನೂ ಬೆಳೀತಾ ಇಲ್ಲ, ಯಾವ ಸೊಪ್ಪೂ ಬೆಳೀತಾ ಇಲ್ಲ. ಹಾಗಾಗಿ ನಾವು ಆದಷ್ಟು ಇರೋ ಆಹಾರನೇ ಒಳ್ಳೆಯ ಆಹಾರ ತಗೋಬೇಕು. ಹಣ್ಣು, ತರಕಾರಿ, ಸೊಪ್ಪು ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಲಾದಷ್ಟು ಸೊಪ್ಪು ತರಕಾರಿಗಳನ್ನು ತಿನ್ನಬೇಕು. ಆವಾಗ ತಿಂದಾಗ ಮಾತ್ರನೇ ಒಂಚೂರಾದರೂ ಪ್ರೋಟೀನು, ಒಳ್ಳೆಯ ಆಹಾರ ನಮ್ಮ ದೇಹಕ್ಕೆ ಸೇರಿಕೊಳ್ಳುತ್ತೆ. ನೀವು ಒಳ್ಳೆಯ ಆಹಾರ, ತರಕಾರಿ, ಹಣ್ಣು, ಸೊಪ್ಪು ತಿಂದಾಗ ಮೆಡಿಷನ್ ಮೇಲೆ ನೀವು ದುಡ್ಡು ಹಾಕೋದು ಕಮ್ಮಿ ಆಗುತ್ತೆ. ನೀವೇನಾದರೂ ಹಣ್ಣು, ತರಕಾರಿ, ಸೊಪ್ಪು ತಿನ್ನಲಿಲ್ಲ ಅಂದರೆ ಮೆಡಿಷನ್ ಮೇಲೆ ದುಡ್ಡು ಹಾಕಬೇಕಾಗುತ್ತೆ. ಯಾಕಂದರೆ ಇವಾಗ ಯಾವ ಕಾಯಿಲೆ ಯಾರಿಗೆ ಯಾವಾಗ ಹೆಂಗೆ ಬರುತ್ತೆ ಗೊತ್ತಾಗ್ತಾ ಇಲ್ಲ. ಆದಷ್ಟು ಆರೋಗ್ಯ ಚೆನ್ನಾಗಿರುವಾಗಲೇ ಹಣ್ಣು, ತರಕಾರಿ, ಸೊಪ್ಪು ತಿನ್ನಿ. ನಾನು ಹೇಳೋದು ಇಷ್ಟೇ, ಒಂದು ಸಾರಿ ಆರೋಗ್ಯ ಕೆಟ್ಟಾದಮೇಲೆ ನೀವೇನೇ ತಿಂದ್ರೂ ಆ ಆರೋಗ್ಯ ಉತ್ತಮ ಮಾಡ್ಕೊಳ್ಳೋಕ್ಕಾಗಲ್ಲ. ನೀವು ಅನ್ಕೋಬೋದು ಬರೀ ಹಣ್ಣು, ತರಕಾರಿ, ಸೊಪ್ಪು, ಒಳ್ಳೆ ಊಟ ಮಾಡಿದ್ರೆ ದೇಹಕ್ಕೆ ಪ್ರೋಟೀನ್ ಸಾಕಾಗುತ್ತಾ ಅಂತ. ಇಲ್ಲ, ಇಷ್ಟೇ ತಿಂದ್ರೂ ದೇಹಕ್ಕೆ ಪ್ರೋಟೀನ್ ಸಾಕಾಗಲ್ಲ. ಹಾಗಂತ ನಾವು ಮೆಡಿಷನ್ ಮೂಲಕ ಪ್ರೋಟೀನ್ ತೊಗೊಳಕ್ಕಾಗಲ್ಲ. ಆದಷ್ಟು ನಾವು ಹಣ್ಣು, ತರಕಾರಿ, ಸೊಪ್ಪು, ಆಮೇಲೆ ಬಿಸಿಲಲ್ಲಿ ಓಡಾಡೋದು, ಬೆಳಗಿನ ಜಾವ ಬಿಸಿಲು ಬರುತ್ತಲ್ಲ ಅಲ್ಲಿ ಸ್ವಲ್ಪ ಕೂತ್ಕೊಳ್ಳೋದು, ಆ ಥರ ಮಾಡೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತೆ. ಎಲ್ಲನೂ ಒಂದೇ ದಿವಸ ಬದಲಾವಣೆ ಮಾಡಬೇಕು ಜೀವನದಲ್ಲಿ ಅಂದರೆ ಆಗಲ್ಲ. ಒಂದೊಂದಾಗಿ ಕಲಿತಾ ಹೋಗಬೇಕು, ಒಂದೊಂದಾಗಿ ಜೀವನದಲ್ಲಿ ಬದಲಾವಣೆ ಮಾಡ್ಕೊಂಡು ಹೋಗಬೇಕು. ನಾವು ಎಷ್ಟೋ ದಿವಸದಿಂದ ನಮ್ಮ ಜೀವನ ಶೈಲಿನೇ ಬದಲಾಗಿರುತ್ತೆ. ಅದನ್ನು ಒಂದು ದಿನದಲ್ಲಿ ನಾವು ಬದಲಾಯಿಸ್ಬೇಕು ಅಂದರೆ ಬದಲಾಯಿಸೋಕ್ಕಾಗಲ್ಲ. ದಿನ ಸ್ವಲ್ಪ ಸ್ವಲ್ಪ ನಮ್ಮ ಬದ್ ಜೀವನದ ಬದಲಾವಣೆ ಬದಲಾಯಿಸ್ಬೇಕಾಗತ್ತೆ. ಮಾರ್ಕೆಟಿಂದ ತಂದಿರೋ ಹಣ್ಣೆಲ್ಲ ಬಾಸ್ಕೆಟಲ್ಲಿ ನೀಟಾಗಿ ಜೋಡಿಸಿ ಇಟ್ಟಿದ್ದೀನಿ. ನಾನು ಅಷ್ಟೇ ಈ ವಿಡಿಯೋಗೆ ವಾಯ್ಸ್ ಕೊಡಬೇಕಾದ್ರೆ ನನಗೆ ತುಂಬ ಜ್ವರ ಇತ್ತು, ಕೆಮ್ಮಿತ್ತು, ನೆಗಡಿ ಇತ್ತು. ಹಾಗಾಗಿ ನಿಮಗೂ ಹೇಳ್ತಾ ಇದ್ದೀನಿ, ಆದಷ್ಟು ಎಚ್ಚರಿಕೆಯಿಂದಿರಿ. ಯಾವುದೇ ಕಾಯಿಲೆ ಬಂದ ಮೇಲೆ ಸುಧಾರಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಬರೋಕ್ಕಿಂತ ಮುಂಚೆ ಹುಷಾರಾಗಿರಿ. ಹಣ್ಣೆಲ್ಲ ಜೋಡಿಸಿಟ್ಟಿದ್ದಾದಮೇಲೆ ನಮ್ಮ ಪಕ್ಕದ ಮನೆಯವ್ರ ಮಗಳದು ಬರ್ತಡೇ ಇತ್ತು. ನನ್ನ ಮಗಳಿಗೂ ಹೇಳಿದರು ಬರ್ತಡೇಗೆ. ಹಾಗಾಗಿ ಬರ್ತಡೇಗೆ ಬರಿಗೈಯಿಂದ ಕಳಿಸ್ಬಾರ್ದು ಅಂತ ಇಲ್ಲಿ ನಾನು ಒಂದು ಗಿಫ್ಟ್ ರೆಡಿ ಮಾಡ್ತಾಯಿದ್ದೀನಿ.
ನೋಡಿ, ಇದೇ ಗಿಫ್ಟು. ಇದರ ಜೊತೆ ಒಂದು ಚಾಕ್ಲೇಟ್ ಹಾಕಿ ಗಿಫ್ಟ್ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಗೆ ಯಾವುದೇ ವಸ್ತುಗಳನ್ನು ಡೈರೆಕ್ಟ್ ಕೊಡೋದಕ್ಕಿಂತ ಈ ಥರ ಸರ್ಪ್ರೈಸ್ ಆಗಿ ಮುಚ್ಚಿ ಕೊಟ್ಟರೆ ಇನ್ನೂ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನಾನಿವಾಗ ಇದಕ್ಕೆ ಪ್ಯಾಕಿಂಗ್ ರೆಡಿ ಮಾಡ್ತಾಯಿದ್ದೀನಿ. ಯಾವ ಥರ ಪ್ಯಾಕ್ ಮಾಡ್ತೀನಿ ಅಂತ ನೋಡಿ. ನನ್ನ ಮಗಳೂ ಬೇರೆಯವ್ರ ಬರ್ತಡೇ ಹೋಗಿ ವಿಶ್ ಮಾಡಿ ಗಿಫ್ಟ್ ಕೊಟ್ಟು ಬರೋಷ್ಟು ದೊಡ್ಡೋಳಾದ್ಲು ಅಂತ ತುಂಬ ಖುಷಿ ಆಗ್ತಾಯಿದೆ. ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.